ಹಾಯ್ ಹಲೋ ನಮಸ್ಕಾರ, welcome back to my YouTube channel. ಸ್ನೇಹಿತರೆ, ಪಿಎಂ ಕಿಸಾನ್ ಯೋಜನೆಯ 18ನೇ ಕಂತು ಹಣ ಜಮಾ ಆಗ್ತಾ ಇರುವಂಥದ್ದು. ಸ್ನೇಹಿತರೆ, ಹಾಗಾದರೆ ಯಾರಿಗೆ ಜಮಾ ಆಗುತ್ತೆ, ಯಾರಿಗೆ ಜಮಾ ಆಗೋದಿಲ್ಲ, ಒಟ್ಟಿನಲ್ಲಿ ನಾನು ನಿಮಗೆ ಕಂಪ್ಲೀಟ್ ಆದ ಇನ್ಫಾರ್ಮೇಟಿವ್ ಆದ ವಿಡಿಯೋನ ತಿಳಿಸ್ಕೊಡ್ತೀನಿ ಸ್ನೇಹಿತರೆ. ಮಾಹಿತಿಯನ್ನು ಎಲ್ರಿಗೂ ಕೂಡ ನಾನು ನಿಮಗೆ ತಿಳಿಸ್ಕೊಡ್ತೀನಿ. ಹಾಗಾಗಿ ದಯವಿಟ್ಟು ಎಲ್ಲರೂ ಕೂಡ ವಿಡಿಯೋವನ್ನು ಎಲ್ರಿಗೂ ಕೂಡ ಶೇರ್ ಮಾಡಿ, ಫ್ರೆಂಡ್ಸ್ ಆ್ಯಂಡ್ ಫ್ಯಾಮಿಲಿ ಎಲ್ರಿಗೂ ಕೂಡ ಶೇರ್ ಮಾಡಿ. ಯಾಕಪ್ಪ ಅಂತಂದರೆ ಇದು ಇನ್ಫಾರ್ಮೇಟಿವ್ ಆದ ಒಂದು ವಿಡಿಯೋ ಆಗಿರುವಂಥದ್ದು ಸ್ನೇಹಿತರೆ. ಹಾಗಾಗಿ ಯಾರೆಲ್ಲ ರೈತರಿದ್ದರೆ ಅವರಿಗೆ ಭರ್ಜರಿ ಗುಡ್ ನ್ಯೂಸ್ ಬಂದಿರುವಂಥದ್ದು. ನಾನು ನಿಮಗೆ ತುಂಬ ದಿನದಿಂದ ಹೇಳ್ತಾ ಇದ್ದೆ, ನಾನು ನಿಮಗೆ ಇದ್ರ ಬಗ್ಗೆ ವಿಡಿಯೋ ಮಾಡೇ ಮಾಡ್ತೀನಿ. ಏನು ಪಿಎಂ ಕಿಸಾನ್ ಯೋಜನೆಯ 2000 ರೂಪಾಯಿ ಹಣ ಏನಿದೆ, ಈ 18ನೇ ಕಂತಿನ ಹಣ ಏನಿದೆ, ಅದ್ರ ಬಗ್ಗೆ ವಿಡಿಯೋ ಮಾಡೇ ಮಾಡ್ತೀನಿ ಅಂತ ಹೇಳಿದೆ. ಕಂಪ್ಲೀಟ್ ಆಗಿ ಇವಾಗ ಮಾಡ್ತಾ ಇದ್ದೀನಿ ಸ್ನೇಹಿತರೆ. ಕಂಪ್ಲೀಟ್ ಆಗಿ ವಿಡಿಯೋನ ನೋಡ್ತಾ ಬನ್ನಿ. ಹಾಗಾಗಿ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ ಅಂತಂದರೆ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಸಬ್ಸ್ಕ್ರೈಬ್ ಮಾಡೋದು ಗೊತ್ತಾಗಲಿಲ್ಲ ಅಂತಂದರೆ, ಒಂದು ವೇಳೆ ಸಬ್ಸ್ಕ್ರೈಬ್ ಮಾಡೋದು ನಿಮ್ಗೆ ಗೊತ್ತಾಗಲಿಲ್ಲ ಅಂತಂದರೆ ಪ್ರತಿಯೊಬ್ಬರು ಕೂಡ ಅಲ್ಲಿ ಮೇಲೆ ಅಂತ ನಾನು ನಿಮಗೆ ಸ್ಕ್ರೀನ್ ಮೇಲೆ ಡಿಸ್ಪ್ಲೇ ಮಾಡ್ತಾ ಇದ್ದೀನಿ. ದಯವಿಟ್ಟು ಅದೇ ರೀತಿ ಸಬ್ಸ್ಕ್ರೈಬ್ ಮಾಡ್ಕೊಂಡು, ಲೈಕ್ ಮಾಡ್ಕೊಂಡು, ಶೇರ್ ಮಾಡ್ಕೊಂಡು, ಕಮೆಂಟನ್ನು ಮಾಡಿ ಅಂತ ಹೇಳ್ತಾ ಬನ್ನಿ ಒಂದೊಂದು ವಿಡಿಯೋನ ಶುರು ಮಾಡೋಣ. ಸ್ನೇಹಿತರೆ, ಪ್ರತಿಯೊಬ್ಬರು ಕೂಡ ಇದನ್ನೇ ಹೇಳ್ತಿರುವಂಥದ್ದು, ಸರ್ ನಮ್ಗೆ ಹಣ ಬರ್ತಾ ಇಲ್ಲ, ಏನೋ 18ನೇ ಕಂತಿನ ಹಣ ಪಿಎಂ ಕಿಸಾನ್ ಯೋಜನೆದು ಹಣ ಬರ್ತಾ ಇಲ್ಲ, ಯಾಕೆ ಹಣ ಬರ್ತಾ ಇಲ್ಲ, ಇಲ್ಲಿ ನಮ್ಗೆ ಹಣ ಯಾಕೆ ನೀವು ಹಾಕ್ತಾ ಇಲ್ಲ, ನಮಗೆ ಏನು 2-2 ಸಾವಿರ ರೂಪಾಯಿ ಹಣ ಯಾಕೆ ನೀವು ಹಾಕ್ತಾ ಇಲ್ಲ? ದಯವಿಟ್ಟು ಪ್ರತಿಯೊಬ್ಬರು ಕೂಡ ಹೇಳ್ತಿರುವಂಥದ್ದು, ಹಣ ಹಾಕಿ ಸರ್, ನಮ್ಗೆ ಯಾಕೆ ಹಣ ಹಾಕ್ತಾ ಇಲ್ಲ, ನೀವು ಹಣ ಹಾಕಿ ಅಂತ ಹೇಳ್ತಿರುವಂಥದ್ದು. ಪಿಎಂ ಕಿಸಾನ್ ಯೋಜನೆಯ 18ನೇ ಕಂತಿನ ಹಣ ಏನಿದೆ, ಏನು ಇವಾಗ ಆಲ್ರೆಡಿ ಇವಾಗ 18ನೇ ಕಂತಿನ ಹಣಕ್ಕೆ ಇವಾಗ ಏನು ನಿಮಗೆ ಇಲ್ಲಿ ಪಿಎಂ ಕಿಸಾನ್ ಯೋಜನೆ 18ರಿಂದ 19ನೇ ಕಂತಿನ ಹಣಕ್ಕೆ ಇವಾಗ ಬಂದಿರುವಂಥದ್ದು. ಹಾಗಾಗಿ ಇಲ್ಲಿ ಪಿಎಂ ಕಿಸಾನ್ ಯೋಜನೆಯ 18ನೇ ಕಂತಿನ ಹಣಕ್ಕೆ ಕ್ಷಣಗಣನೆ ಶುರು ಆಗಿರುವಂಥದ್ದು. ಇಲ್ಲಿ ಭರ್ಜರಿಯಾದ ಒಂದು ಗುಡ್ ನ್ಯೂಸ್ ಬಂದಿರುವಂಥದ್ದು. ಹಾಗಾಗಿ ಯಾವ ರೀತಿಯ ಗುಡ್ ನ್ಯೂಸ್ ಪಿಎಂ ಕಿಸಾನ್ ಯೋಜನೆದು ಯಾವ ರೀತಿಯ ಗುಡ್ ನ್ಯೂಸ್ ಅಂತಂದರೆ ನಿಮಗೆ ಕೇಳ್ಬೋದು ಇವಾಗ ತುಂಬ ತುಂಬ ಜನ. ನಾನು ನಿಮಗೆ ಕಂಪ್ಲೀಟ್ ಆದ ಮಾಹಿತಿ ತಿಳಿಸ್ಕೊಡ್ತೀನಿ, ಯಾರಿಗೂ ಕೂಡ ಫೇಕ್ ಇನ್ಫಾರ್ಮೇಷನನ್ನು ಕೊಡೋದಿಲ್ಲ. ಇಲ್ಲಿ ಕರೆಕ್ಟಾಗಿ ನಾನು ನಿಮಗೆ ತಿಳಿಸ್ಕೊಡೋದಾದರೆ ಯಾವ ರೀತಿಯ ಒಂದು ಅಪ್ಡೇಟ್ ಬಂದಿರುವಂಥದ್ದು, 2000 ರೂಪಾಯಿ ಹಣ ಇಲ್ಲಿ ಪ್ರತಿಯೊಬ್ಬರಿಗೂ ಕೂಡ ಬಂದಿರುವಂಥದ್ದು. ಹಾಗಾಗಿ ಇಲ್ಲಿ ಇಡೀ ಇಂಡಿಯಾದ ರೈತರಿಗೆ ಇಲ್ಲಿ ಒಟ್ಟು 2-2 ಸಾವಿರ ರೂಪಾಯಿ ಹಣ ಹೋಗ್ಬೇಕಂತಂದರೆ ಇಲ್ಲಿ ನೀವು ಯೋಚನೆ ಮಾಡ್ಬೋದು ಅಂತಂದರೆ ಎಷ್ಟು ದುಡ್ಡು ಬೇಕಾಗುತ್ತೆ, ಸ್ವಲ್ಪ ದುಡ್ಡು ಬೇಕಾ ಅಂತಂದರೆ ಒಬ್ಬೊಬ್ಬ ರೈತರಿಗೂ ಕೂಡ 2-2 ಸಾವಿರ ರೂಪಾಯಿ ಅಂತಂದರೆ ದೊಡ್ಡ ಅಮೌಂಟ್ ಆಯಿತು ಸ್ನೇಹಿತರೆ. ಹಾಗಾಗಿ ಇಲ್ಲಿ ಪಿಎಂ ಕಿಸಾನ್ ಯೋಜನೆಯ ಹಣ 2000 ರೂಪಾಯಿ ಏನಿದೆ, ಇದಕ್ಕೆ ಭರ್ಜರಿ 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 ಗುಡ್ ನ್ಯೂಸ್ ಅನ್ನು ಬಂದಿರುವಂಥದ್ದು. ಹಾಗಾದರೆ ಅದು ಯಾವ ಗುಡ್ ನ್ಯೂಸ್ ಅಂತಂದರೆ ಯಾವ ರೀತಿಯ ನ್ಯೂಸ್ ಅದು ಸ್ನೇಹಿತರೆ? ನಾನು ನಿಮಗೆ ಎಲ್ಲ ರೀತಿಯ ಒಂದು ಈ ರೀತಿಯ ಕ್ವಶನ್ಗಳಿಗೆ ಆನ್ಸರನ್ನು ಕೊಡ್ತೀನಿ. ಪ್ರತಿಯೊಬ್ಬರು ಕೂಡ ದಯವಿಟ್ಟು ಲೈಕ್ ಮಾಡ್ಕೊಳ್ಳಿ, ಚಾನಲ್ಗೆ ಸಬ್ಸ್ಕ್ರೈಬ್ ಆಗಿಲ್ಲ ಅಂತಂದರೆ ಪ್ರತಿಯೊಬ್ಬರು ಕೂಡ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ ಅಂತ ಹೇಳ್ತಾ ಬನ್ನಿ ಇವತ್ತು ಒಂದು ಕಂಪ್ಲೀಟ್ ಆದ ವಿಡಿಯೋನ ಶುರು ಮಾಡೋಣ ಅಂತ ಹೇಳ್ತಾ ಸ್ನೇಹಿತರೆ, ಮೊದಲನೇದಾಗಿ ಇಲ್ಲಿ ಪ್ರತಿಯೊಬ್ಬರು ಕೂಡ ಹಣ ಬರ್ತಾ ಇಲ್ಲ, ಹಣ ಬರ್ತಾ ಇಲ್ಲ, ಹಣ ಬರ್ತಾ ಇಲ್ಲ.
ತುಂಬ ಅಂದರೆ ತುಂಬ ಜನ ಇದನ್ನೇ ಹೇಳ್ತಿರುವಂಥದ್ದು, ಸರ್ ನಮ್ಗೆ ಹಣ ಬರ್ತಾ ಇಲ್ಲ, ಸರ್ ನಮ್ಗೆ ಹಣ ಬರ್ತಾ ಇಲ್ಲ. ಹಾಗಾದರೆ ಯಾವಾಗ ಹಣ ಬರುತ್ತೆ? ಮೇಯ್ನಾಗಿ ನಾನು ನಿಮಗೆ ಇಲ್ಲಿ 3 ಸ್ಟೆಪ್ಸನ್ನು ತಿಳಿಸ್ಕೊಡ್ತೀನಿ. ಹಣ ಬರಬೇಕಾದ್ರೆ ಮಾಡಬೇಕಾಗಿರುವಂಥ ಮುಖ್ಯವಾಗಿರುವಂಥ ಸ್ಟೆಪ್ಸ್ ಸ್ನೇಹಿತರೆ ಇದು. ನೀವು ನಾನು ಹೇಳುವಂಥ ಕೆಲಸವನ್ನು ನೀವು ಮಾಡಿಲ್ಲ ಅಂತ ಇಟ್ಕೊಳ್ಳಿ, ನಿಮ್ಗೆ 1 ರೂಪಾಯಿ ಕೂಡ ಬರೋದಿಲ್ಲ, ಇದು ಕನ್ಫರ್ಮ್. ಯಾಕಂತ ನೀವು ಕೇಳ್ಬೋದು. ಇಲ್ಲಿ ನೀವು ಹಣ ಬಂದಿಲ್ಲ ಅಂತ ಅಂದರೆ ಏನು ಮಾಡಬೇಕು? ಹಣ ಬಂದಿಲ್ಲ ಅಂತಂದರೆ ಮೇಯ್ನಾಗಿ ಮಾಡಬೇಕಾಗಿರುವಂಥ ಕೆಲಸ ಇಷ್ಟೇ ಇರುವಂಥದ್ದು ಸ್ನೇಹಿತರೆ. ಪ್ರತಿಯೊಬ್ಬರಿಗೂ ಕೂಡ ನಾನು ನಿಮಗೆ ತಿಳಿಸ್ಕೊಡ್ತೀನಿ. ಮೇಯ್ನಾಗಿ ನೀವು ಮಾಡಬೇಕಾಗಿರುವಂಥ ಕೆಲಸ ಒಂದು eKYC. eKYC ಅನ್ನುವಂಥದ್ದು ಪ್ರತಿಯೊಬ್ಬರು ಕೂಡ ಮಾಡ್ಕೊಂಡಿರ್ಬೇಕಾದಂಥ ಒಂದು ಏನೋ ನಿಮ್ಗೆ ಆಲ್ಮೋಸ್ಟ್ ತುಂಬ ಅಂದರೆ ತುಂಬ ಜನರಿಗೆ ಏನು ಗೊತ್ತಿರ್ಬೋದು eKYC ಏನಂತ. ಇಲ್ಲಿ eKYC, KYC ಅಂತಂದರೆ ನಿಮ್ಮ ಒಂದು ಎಲ್ಲ ಒಂದು ಏನು ಡಾಕ್ಯುಮೆಂಟ್ಸನ್ನು ಇದು ಏನು ವೆರಿಫೈ ಮಾಡುವಂಥದ್ದು. ಖಂಡಿತವಾಗ್ಲೂ eKYC ಅನ್ನುವಂಥದ್ದು ಎಲ್ಲರೂ ಕೂಡ ಮಾಡ್ಕೊಂಡಿರ್ಬೇಕಾಗ್ತದೆ. ಇಲ್ಲಿ ಮಾಡಿಲ್ಲ ಅಂತಂದರೆ ಏನಾಗುತ್ತೆ ಅಂತ ನೀವು ಕೇಳ್ಬೋದು. ಮಾಡಿಲ್ಲ ಅಂತಂದರೆ ನಿಮಗೆ ನಯ ಪೈಸಾ ಹಣ ಕೂಡ ಬರೋದಿಲ್ಲ. ನಿಮ್ಮದು ಏನು pm kisan ಯೋಜನೆಯ ಏನು ಇಲ್ಲಿ ಆಲ್ಮೋಸ್ಟ್ ತುಂಬ ಅಂದ್ರೆ ತುಂಬ ಜನ ಕೇಳ್ತಿದ್ರು, pm kisan ಯೋಜನೆ ಹಣ ಬರೋದಿಲ್ವ ಬರೋದಿಲ್ಲ ಬರೋದಿಲ್ವ ಅಂತ. ಇಲ್ಲಿ ನಿಮ್ಗೆ ಹಣ ಬರಬೇಕಂತಂದರೆ, ನಿಮಗೆ pm kisan ಯೋಜನೆ ಹಣ ಬರಬೇಕಂತಂದರೆ ಮೇಯ್ನಾಗಿ ಮಾಡಬೇಕಾಗಿರುವಂಥ ಕೆಲಸ ಇಷ್ಟೇ ಇರುವಂಥದ್ದು. ಒಂದು eKYC ಆಗಬೇಕು, ಒಂದು ration card, Aadhaar card, PAN card update ಆಗಿರಬೇಕು. ಇದು ಭರ್ಜರಿ ಗುಡ್ ನ್ಯೂಸ್ ಅಂತ ಹೇಳ್ಬೋದು. ಯಾಕಪ್ಪ ಅಂತಂದರೆ ಕೆಲವರಿಗೆ ಗೊತ್ತಿರೋದಿಲ್ಲ ಇದ್ರ ಬಗ್ಗೆ, ಕೆಲವರಿಗೆ ಗೊತ್ತಿರೋದಿಲ್ಲ. ಹಾಗಾಗಿ ನಾನು ಅಪ್ಡೇಟ್ ಮಾಡ್ತಾ ಇರುವಂಥದ್ದು. pm kisan ಯೋಜನೆ ಹಣ ಬರಬೇಕಂತಂದರೆ ನೆನಪಲ್ಲಿ ಇಟ್ಕೊಳ್ಳಿ, pm kisan ಯೋಜನೆ ಹಣ ಬರಬೇಕಂತಂದರೆ ನಿಮ್ಮ ಒಂದು ನಾನು ನಿಮಗೆ ಏನು ಮೊದಲಿಗೆ ತಿಳಿಸ್ಕೊಟ್ಟಿದ್ದೀನಿ, ನಿಮ್ಮ ಒಂದು ration card, PAN card update ಆಗಿರಬೇಕು. ಯಾಕೆ ಪಾನ್ ಕಾರ್ಡ್ ಅಪ್ಡೇಟ್ ಆಗಿರಬೇಕು ಅಂತ ಕೇಳ್ಬೋದು. ಮೇಯ್ನ್ಲಿ ಇಲ್ಲಿ ತುಂಬ ಅಂದರೆ ತುಂಬ ಜನ ಇದನ್ನೇ ತಿಳ್ಕೊಂಡಿರುವಂಥದ್ದು, ಪಾನ್ ಕಾರ್ಡ್ ಅಪ್ಡೇಟ್ ಯಾಕೆ ಆಗಬೇಕು, ಈಗ ಏನು eKYC PAN card update ಮತ್ತು ನಿಮ್ಮದು ಏನು NCPI ಮ್ಯಾಪಿಂಗಲ್ಲಿ ಆಗದಿದ್ರೆ ಹಣ ಬರೋದಿಲ್ವಾ ಅಂತ ಕೇಳ್ಬೋದು ತುಂಬ ಅಂದರೆ ತುಂಬ ಜನ. ಇದಕ್ಕೆ ನಾನು ನಿಮಗೆ ಒಂದು ಕಂಪ್ಲೀಟ್ ಆದ ಆನ್ಸರ್ ಏನು ಒಂದು 2 ನಿಮಿಷದಲ್ಲಿ ಕೊಡ್ತೀನಿ. ನಿಮ್ಮ ಒಂದು ಹಣ ನಿಮ್ಮ ಕೈ ಸೇರಬೇಕಂತಂದರೆ ಇಲ್ಲಿ 2-2 ಸಾವಿರ ರೂಪಾಯಿ ಹಣ ಏನು ನಿಮಗೆ ಏನು ತಿಂಗಳ ತಿಂಗಳ 2-2 ಸಾವಿರ ರೂಪಾಯಿ ಹಣ ಬರಬೇಕಂತಂದರೆ ಇಲ್ಲಿ ನಿಮಗೆ pm kisan ಯೋಜನೆ ಒಟ್ಟಿನಲ್ಲಿ ಹೇಳೋದಾದರೆ, ಒಟ್ಟು ಹೇಳೋದಾದರೆ pm kisan ಯೋಜನೆ ಹಣ ನಿಮ್ಗೆ 2,000 ರೂಪಾಯಿ ಹಣ ಬರಬೇಕಂತಂದರೆ ನೆನಪಲ್ಲಿ ಇಟ್ಕೊಳ್ಳಿ, ನೀವು ಪರಿಶ್ರಮ ಇಲ್ಲದೆ ಯಾವುದೂ ಕೂಡ ಬರೋದಿಲ್ಲ. ಇಲ್ಲಿ ನೀವು NCPI mapping ಆಗಿರ್ಬೋದು, eKYC ಆಗಿರ್ಬೋದು, ಇದನ್ನು ನೀವು ಮಾಡಿಲ್ಲ ಅಂತ ಅಂದರೆ ಹಣ ಬರೋದಿಲ್ಲ. ಇದನ್ನ ನೆನಪಲ್ಲಿ ಇಟ್ಕೊಳ್ಳಿ ಪ್ರತಿಯೊಬ್ಬರು ಕೂಡ. ಹೇಳ್ಬೋದು ನೀವು ಇವಾಗ ಯಾಕೆ ಬ್ರೋ ಅದನ್ನ ಮಾಡಬೇಕಂತ ಏನಿಲ್ಲ ಅಂತ ಹೇಳ್ಬೋದು. ನಿಮ್ಗೆ ಹಣ ಬೇಡ ಅಂತಿದ್ರೆ ನೀವು ಮಾಡಬೇಡಿ ಸ್ನೇಹಿತರೆ. ನಾನು ಇವಾಗಲೇ ಹೇಳ್ತಿರುವಂಥದ್ದು, ಹಣ ಬೇಡ ಅಂತಿದ್ರೆ ನೀವು ಮಾಡಬೇಡಿ. ನಿಮ್ಗೆ ಹಣ 2-2 ಸಾವಿರ ರೂಪಾಯಿ ಬೇಕಾ, ನೀವು ಮಾಡ್ಕೊಳ್ಳಿ ಸ್ನೇಹಿತರೆ. ನಾನು ನಿಮ್ಗೆ ಇಷ್ಟೇ ಹೇಳುವಂಥದ್ದು. ಹಾಗಾಗಿ ಇಲ್ಲಿ ಪ್ರತಿಯೊಬ್ಬರು ಕೂಡ eKYCಯನ್ನು ಮಾಡ್ಕೊಳ್ಬೇಕಾಗ್ತದೆ. ಹಾಗಾಗಿ ನೀವು ಖಂಡಿತವಾಗಿಯೂ ಪ್ರತಿಯೊಬ್ಬರು ಕೂಡ ನೀವಿಲ್ಲಿ ಹಣವನ್ನು ಅರ್ನಿಂಗ್ ಮಾಡಬೇಕಂತಿದ್ರೆ ಖಂಡಿತವಾಗ್ಲೂ ನೀವೆಲ್ಲರೂ ಕೂಡ ಇಲ್ಲಿ eKYC NCPI ಮ್ಯಾಪಿಂಗನ್ನು ಮಾಡಬೇಕು. ಇಲ್ಲಿ ನೀವು ಮಾಡೋದಿಲ್ಲ, ಕೆಲವರು ಮಾಡೋದಿಲ್ಲ, ಈ eKYC NCPI mapping ಮಾಡೋದಿಲ್ಲ ಸ್ನೇಹಿತರೆ. ಹಾಗಾಗಿ ದಯವಿಟ್ಟು ಎಲ್ರಿಗೂ ಕೂಡ ನಾನು ನಿಮಗೆ ರಿಕ್ವೆಸ್ಟ್ ಮಾಡ್ಕೊಳ್ತಿರುವಂಥದ್ದು, ಪ್ರತಿಯೊಬ್ಬರು ಕೂಡ NCPI mapping ಮತ್ತು eKYCಯನ್ನು ಮಾಡಿಕೊಂಡು ನೀವು ಇಲ್ಲಿ ಹಣವನ್ನು ಇಲ್ಲಿ ಏನು PM Kisan ಯೋಜನೆ 18ನೇ ಕಂತು 19ನೇ ಕಂತು ಎಲ್ಲವನ್ನು ಪಡ್ಕೊಳ್ಬೋದು. ಹಾಗಾದರೆ ಇಲ್ಲಿ ಏನೇನು ಡಾಕ್ಯುಮೆಂಟ್ಸ್ಗಳು ಫಸ್ಟ್ ಬೇಕಾಗ್ತದೆ, eKYC ಅದನ್ನು ಎಲ್ಲಿ ಮಾಡುವಂಥದ್ದು ಅಂತ ಕೇಳ್ಬೋದು ನೀವು. eKYC ಮಾಡುವಂಥದ್ದು ಇದು ನಿಮಗೆ ಸಿಂಪಲಾಗಿ ಹೇಳೋದಾದರೆ, eKYC ಮಾಡುವಂಥದ್ದು ಎಲ್ಲಪ್ಪ ಅಂತಂದರೆ, ಸಿಂಪಲಾಗಿ ನಿಮ್ಗೆ ಹೇಳೋದಾದರೆ ಒಂದು ನಿಮ್ಗೆ eKYC ಮಾಡುವಂಥದ್ದು ಏನು ಸಿಂಪಲಾಗಿ ಕರೆಕ್ಟಾಗಿ ಹೇಳೋದಾದರೆ, eKYC ಮಾಡುವಂಥದ್ದೇ ನಿಮ್ಮ ಒಂದು ಸೇವಾ ಸಿಂಧು ಒಂದು ಪೋರ್ಟಲ್ನಲ್ಲಿ. ಪೋರ್ಟಲ್ ಅಂತಂದರೆ ನಿಮಗೆ ಇಲ್ಲಿ ಸೇವಾ ಸಿಂಧು ಒಂದು ಏನು ನಿಮಗೆ ಒಂದು ಏನು ನಿಮ್ಮ ಅಕ್ಕಪಕ್ಕದಲ್ಲಿ ಒಂದು ಅಂಗಡಿಗಳಿರುತ್ತೆ ಅಂತಂದರೆ ಸೆಂಟ್ರ್ ಇರುತ್ತೆ, ಸೇವಾ ಸಿಂಧು ಸೆಂಟರ್ ಅಂತ. ಅಲ್ಲಿ ಹೋಗ್ಬಿಟ್ಟು ನೀವು ನಮಗೆ eKYC ಆಗ್ಬೇಕು ಸರ್ ಅಂತಂದರೆ ಮಾಡಿಕೊಡ್ತಾರೆ. ನಿಮ್ಗೇನು ಕೂಡ ವರಿಯನ್ನು ಮಾಡ್ಕೋಬೇಡ ಸ್ನೇಹಿತರೆ. ಇದಾದಮೇಲೆ ನೀವು ಹೇಗೆ ಈ ಒಂದು 2,000-2,000 ರೂಪಾಯಿ ಹಣವನ್ನು ಏನು ಪಡ್ಕೊಳ್ಳಿಕ್ಕೆ, ಏನು PM Kisan ಯೋಜನೆ ಹಣ ಪಡ್ಕೊಳ್ಳಿಕ್ಕೆ ಅರ್ಜಿಯನ್ನು ಹೇಗೆ ಹಾಕೋದು ಅಂತ ಕೇಳ್ಬೋದು ಸ್ನೇಹಿತರೆ. ಇದಕ್ಕೆ ರಿಯಲಿ ಹೇಳಬೇಕಂತಂದರೆ ಅರ್ಜಿ ಇಲ್ಲ ಅಂತ ಅನ್ಸುತ್ತೆ ಸ್ನೇಹಿತರೆ. ಯಾಕಪ್ಪ ಅಂತಂದರೆ ಇಲ್ಲಿ ನಿಮಗೆ ಅರ್ಜಿ ಅಂತಂದರೆ ಒಟ್ಟು ಯಾರೆಲ್ಲ ರೈತರಿರ್ತಾರೆ, ನಿಮ್ಮ ಎಲ್ಲ ಒಂದು ಡಾಕ್ಯುಮೆಂಟ್ಸ್ ಅಂತಂದರೆ ನಿಮ್ಮ ಎಲ್ಲ ಒಂದು ಡಾಟಾ ಅವ್ರ ಹತ್ರ ಇರುತ್ತೆ. ಅಂತಂದರೆ ಏನು ಸರ್ಕಾರದ ಬಳಿ ಇರುತ್ತೆ, ನಿಮ್ಮ ಹೆಸರೇನು, ನೀವು ಯಾರು ಅಂತಂದರೆ ಆಲ್ಮೋಸ್ಟ್ ನಿಮ್ಗೆ ಎಲ್ರಿಗೂ ಕೂಡ ಗೊತ್ತಿರ್ಬೋದು. ಇಲ್ಲಿ ಇಂಡಿಯಾದ ಪ್ರಜೆ ಯಾರಿರ್ತಾರೆ ಅವರ ಎಲ್ಲ ಡೀಟೇಲ್ಸು ಏನು ಸರ್ಕಾರದ ಹತ್ರ ಇರುತ್ತೆ, ಅವರೇ ವೆರಿಫೈ ಮಾಡಿಬಿಟ್ಟು ನಿಮಗೆ ಹಾಕ್ತಾರೆ. ಅಂತಂದರೆ ನಿಮ್ಗೆ ಹಣ ಹಾಕ್ತಾರೆ. ಏನು ಕೂಡ ವರಿಯನ್ನು ಮಾಡ್ಕೊಳ್ಬೇಡಿ, ಏನು ಕೂಡ ಈ ಯಾವ ಒಂದು ಅರ್ಜಿ ಹಾಕುವಂಥ ಅವಶ್ಯಕತೆ ಇಲ್ಲ. PM Kisan ಯೋಜನೆ ಹಣ ಕರ್ನಾಟಕದ ಯಾರೆಲ್ಲ, ನಮ್ಮ ಒಂದು ಇಂಡಿಯಾದ ಯಾರೆಲ್ಲ, ಕರ್ನಾಟಕದ ಇಂಡಿಯಾದ ಆಲ್ಮೋಸ್ಟ್ ಎಲ್ಲ ಯಾರೆಲ್ಲ ಪ್ರಜೆಗಳಿದ್ದೀರಾ ಅಂತಂದರೆ, ಯಾರೆಲ್ಲ ಇಂಡಿಯಾದ ರೈತರಿದ್ದೀರಾ, ಇಂಡಿಯನ್ ರೈತರು ಯಾರೆಲ್ಲ ಇಂಡಿಯಾದ ರೈತರು, ಭಾರತದ ರೈತರು ಯಾರೆಲ್ಲ ಇದ್ದೀರಾ, ನಿಮ್ಗೆಲ್ರಿಗೂ ಕೂಡ ಹಣ ಬರುತ್ತೆ. ಅವರೇ ನಿಮ್ಗೆ ಹಣ ಹಾಕ್ತಾರೆ ಖಂಡಿತವಾಗ್ಲು. ಏನು ಕೂಡ ವರಿಯನ್ನು ಮಾಡ್ಕೊಬೇಡ ಅಂತ ಹೇಳ್ತಾ ಸಿಗೋಣ ಮುಂದಿನ ವಿಡಿಯೋದಲ್ಲಿ. ಹೀಗೆ ಸಬ್ಸ್ಕ್ರೈಬನ್ನು ಮಾಡ್ತಾಯಿರಿ, ಲೈಕ್ ಮಾಡ್ತಾಯಿರಿ ಚಾನಲ್ಗೆ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಸಬ್ಸ್ಕ್ರೈಬ್ ಮಾಡೋದು ಗೊತ್ತಾಗಲಿಲ್ಲ ಅಂತಂದರೆ ನಾನು ನಿಮಗೆ ಸ್ಕ್ರೀನ್ ಮೇಲೆ ಆ್ಯಡ್ ಮಾಡ್ತೀನಿ ಸ್ನೇಹಿತರೆ. ಎಲ್ಲರೂ ಕೂಡ ಸಬ್ಸ್ಕ್ರೈಬ್ ಮಾಡ್ಕೊಂಡು ಸಪೋರ್ಟ್ ಮಾಡಿ ಅಂತ ಹೇಳ್ತಾ ಸಿಗೋಣ ಮುಂದಿನ ವಿಡಿಯೋದಲ್ಲಿ ಸ್ನೇಹಿತರೆ. ಇದೇ ರೀತಿ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಸಿಗೋಣ, ಬಾಯ್.